ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ.
ಇಪ್ಪತ್ತೇಳನೇ ತಾರೀಕಿಗೆ ಬರುವಂತಹ ಇಪ್ಪತ್ತೇಳನೇ ತಾರೀಕಿಗೆ ಸೋಮವಾರ ಏನು ಇದು ಮಹೇಶ್ ಶೆಟ್ಟರ್ ಮೇಲೆ ಮತ್ತು ನಮ್ಮ ಎಲ್ಲಾ ಸೌಜನ್ಯ ಹೋರಾಟಗಾರರ ಮೇಲೆ ಸುಳ್ಳು ಪ್ರಕರಣವನ್ನ ದಾಖಲಿಸಿ ಹೋರಾಟವನ್ನ ತುಳಿಯುವಂತಹ ಪ್ರಯತ್ನವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಕಪ್ಪು ಬಟ್ಟೆ ಧರಿಸಿ ಶಾಂತಿಯುತವಾಗಿ ಮಾನ್ಯ ತಹಶೀಲ್ದಾರ್ ಬೆಳ್ತಂಗಡಿ ಅವರಿಗೆ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ನ್ಯಾಯದ ಪರವಾಗಿ ಇರುವಂತವರು ಎಲ್ಲರೂ ಒಗ್ಗಟ್ಟಾಗಿ ದಯವಿಟ್ಟು ಈ ಒಂದು ಮನವಿ ಕೊಡುವಂತ ಸಂದರ್ಭದಲ್ಲಿ ಬಂದು ತಮ್ಮ ತಮ್ಮ ಅನಿಸಿಕೆಗಳನ್ನ, ನ್ಯಾಯಯುತವಾದಂತಹ ಅನಿಸಿಕೆಗಳನ್ನ ಸರ್ಕಾರಕ್ಕೆ ತಿಳಿಸುವಂತಹ ಒಂದು ಪ್ರಯತ್ನ ಮಾಡಿ. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಶಾಂತಿಯುತವಾದಂತಹ ಮನವಿ ಪತ್ರ ಕೊಡುವಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. ಜಸ್ಟಿಸ್ ಫಾರ್
ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಮ್ಮ ತಾತನ ವಿರುದ್ಧವಾಗಿ ನೀವು ಹೋರಾಟಗಾರರು ಏನಾದರೂ ಧ್ವನಿ ಎತ್ತಿದರೆ ಧ್ವನಿ ಅಡಗಿಸುವ ಕೆಲಸ ನಮ್ಮ ತಾತನ ಚೇಲಗಳು, ಹಾರ್ತಾ ಹಾರ್ತಾ ತಾತನ ಯೋಲ್ ತಿನ್ನುವ ಚೇಲಗಳು ಇಡೀ ರಾಜ್ಯದ ತುಂಬ ಇದ್ದಾರೆ. ಎಚ್ಚರಿಕೆ, ಸುಳ್ಳು ಸುಳ್ಳು ಕೇಸು, ಸುಳ್ಳು ಸುಳ್ಳು F I R, N C R, F I R. ಆ ಕೇಸು ದಾಖಲಿಸಿಕೊಂಡಂತಹ ಅಧಿಕಾರಿಗಳು ಯಾವುದೋ ಒಂದು ಯೂಟ್ಯೂಬಲ್ಲಿ ಬಂತು, ಯಾವುದೋ ಒಂದು ಮಾಧ್ಯಮದಲ್ಲಿ ಬಂತು ಅಂತೇಳಿ ಕೇಸ್ ಕೊಡ್ತಕ್ಕಂಥ ನಮ್ಮ ತಾತನ ಯೋಲು ತಿನ್ನುವ ಚೇಲಗಳು ಕಂಪ್ಲೇಂಟ್ ಕೊಟ್ಟರೆ ಸಾಕು, ಹಿಂದು ಮುಂದು ನೋಡಲ್ಲ ಕಣ್ರಿ. ಯಾವುದೋ ಒಂದು ಯೂಟ್ಯೂಬಲ್ಲಿ ಬಂತು ಅಂತ ಕಂಪ್ಲೇಂಟ್ ಆಗುತ್ತೆ, ಅದನ್ನ ರಿಜಿಸ್ಟ್ರೇಷನ್ ಮಾಡ್ಕೊತೀರಿ ನೀವು. ಅದ್ರ ಬಗ್ಗೆ ಆ ವಿಡಿಯೋದಲ್ಲಿ ಏನಿದೆ ಏನು ಬಿಟ್ಟಿದೆ ಏನಿಲ್ಲ, ಆ ವಿಡಿಯೋದ ಒಂದು ಪೆಂಟ್ರಿನೋ ಒಂದು ಏನೋ ಡೌನ್ಲೋಡ್ ಮಾಡ್ಕೊಂಡು ಆ ವಿಡಿಯೋ ನಿಮಗೆ ಕೊಟ್ಬಿಟ್ರೆ ಸಾಕು, ಇದೇ ಪ್ರೂಫ್ ಅಂತೇಳಿ ಇಟ್ಕೊಂಡ್ಬಿಟ್ಟು F I R N C R ಮಾಡ್ಕೊಂಡು ತನಿಖೆಗೆ ಕರೆದು ಬಿಡ್ತೀರಾ. ಯಾರನ್ನ? ಸೌಜನ್ಯ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣನವ್ರನ್ನ ಸ್ಟೇಷನಿಗೆ ಕರೆದು ಬಿಡ್ತೀರಾ, ಜಯಂತ್ ಅಣ್ಣನವರು ಕರೆದು ಬಿಡ್ತೀರಾ, ಎಲ್ಲ ಹೋರಾಟಗಾರರ ಮೇಲೆ ಏನೇ N C R F I R ಇದ್ರೂ ಸಮೇತ ಪೊಲೀಸ್ ಸ್ಟೇಷನ್ ಕರೆದು ಬಿಡ್ತೀರ ನೀವು. ನಿಮ್ಮ ಕೆಲಸನ ನೀವು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ ಸ್ನೇಹಿತರೆ? ಅವ್ರು ಹಿಂದೆ ಮುಂದೆ ಏನು ನೋಡಲ್ಲ, ಅವ್ರಿಗೊಂದು ಕೇಸ್ ಬೇಕು. ಯಾಕೆ ಹೇಳಿ? ಸೌಜನ್ಯ ಹೋರಾಟಗಾರರಿಗೆ ಕೇಸ್ ಬಿದ್ದಂಗೆಲ್ಲ ಜಾಸ್ತಿ ಕೇಸ್ ಆದಟ್ಟಿಗೆ ಅವ್ರನ್ನೇನು ಮಾಡಬೇಕು? ಈಗ ಮಹೇಶ್ ಮಾಡಿಬಿಟ್ಟಿದಾರಲ್ಲ, ಗಡಿಫಾರು ಮಾಡಿಬಿಟ್ಟಿದ್ದೀವಿ, ಗಡಿಫಾರು ಆ ಕಡೆ ದೇಶಕ್ಕೆ ಕಳಿಸ್ಬಿಟ್ಟಿದ್ವಿ, ಆ ಕಡೆ ರಾಜ್ಯಕ್ಕೆ ಕಳಿಸ್ಬಿಟ್ಟಿವಿ, ಆ ಕಡೆ ಡಿಸ್ಟಿಕ್ ಕಳಿಸ್ಬಿಟ್ಟಿವಿ ಅಂತೇಳಿ ಮಾಡ್ಬೇಕಲ್ಲ. ಹಾಗೆ ಇವ್ರನ್ನ ಸಮೇತ ಇವ್ರ ಮೇಲೆ ಒಂದಿಷ್ಟು ಕೇಸ್ಗಳನ್ನು ಹಾಕಿ ಇವ್ರ ಸಮೇತ ಗಡಿಪಾರು ಮಾಡ್ಬೋದು, ಇಲ್ಲ ದೇಶದ ಬಿಟ್ಟು ಕಳಿಸ್ಬೋದು. ನಮಗಂತೂ ಗೊತ್ತಿಲ್ಲ ಸ್ವಾಮಿ. ಸೌಜನ್ಯ ಹೋರಾಟವನ್ನು ದಿಕ್ಕು ತಪ್ಪಿಸುವ ಉದ್ದೇಶದಿಂದನೇ ಬಂದು ಬಂದು ಕೇಸ್ ಮಾಡ್ತಾವ್ರೆ. ಯಾರು? ನಮ್ಮ ತಾತನ ಯೋಲ್ ತಿಂಬುವ ಹಗ್ನಾಡಿ ಸು ಮಕ್ಕಳಂತ ನಾವು ಹೇಳೋದಿಲ್ಲ. ಇರ್ಬೋದಂಗೋ ಇಲ್ಲದೆ ಇರ್ಬೋದಂಗೋ ಅವ್ರು ಬಂದು ಹೇಳ್ತಕ್ಕಂಥದ್ದನ್ನ ನೀವು ತಗೊಂತೀರಲ್ಲಪ್ಪ. ಯಾರಿಗೆ ಯಾರು ಸು ಮಕ್ಕಳಂದ್ರು ಬೋ ಮಕ್ಕಳಂದ್ರು ಅದೇನೇ ನೀವು ತಿಳ್ಕೊಂಬೋದೇ ಇಲ್ಲ. ಸುಮ್ಮನೆ ಕೇಸ್ ನೀವು ತಗೊಳ್ತಿರೋದೇ ನಿಮ್ಮ ಕೆಲಸ. ಪೊಲೀಸರಂದರೆ ಏನು ಅಂದ್ಕೊಂಡು ಬಿಟ್ಟಿದ್ದೀರಾ? ನಮ್ಮ ರಾಜ್ಯದ ಪೊಲೀಸರಂದರೆ ಯಾರೇ ಬಂದು ಎಫ್ ಐ ಆರ್ ಮಾಡಿಸಿದ್ರು ನಾವು ಕೇಸ್ ತೊಗೊಳ್ತೀವಿ ಅಂತ ಹೇಳ್ತಾ ಇದ್ದೀರಾ, ತೊಗೊಂಡ್ಬಿಟ್ಟಿದ್ದೀರಾ. ಆದರೆ ಹೋರಾಟಗಾರರು ಬಂದು ನಮಗೆ ಈ ಥರ ಅನ್ಯಾಯ ಆಗಿದೆ ಧರ್ಮಸ್ಥಳ ಸಂಘದಿಂದ ಮತ್ತಿಲ್ಲ ಅಲ್ಲಿ ಧರ್ಮಸ್ಥಳದಲ್ಲಿ ಇದ್ದೆಲ್ಲ ಘಟನೆ ಆಗ್ತಾ ಇದಾವೆ ಅಂತೇಳಿ ಕೇಸ್ ಮಾಡೋಕ್ಕೆ ಬಂದರೆ ಅವ್ರದ್ದೇನೂ ತೊಗೊಂಬೋದೇ ಇಲ್ಲ. ಸುಮ್ಮನೆ ಬರೆದಕ್ಕಂದು ಒಂದು ಮೂಲೆಗೆ ಇಕ್ಕೊಂಬಿಡೋದು. ಅಷ್ಟೊಂದು ಫೈಲ್ಗಳನ್ನ ತೊಗೊಂಡು ತೊಗೊಂಡು ಇಂಥ ಬ್ಯಾಗ್ ಮಾಡಿ ಇಕ್ಕಿಬಿಡೋದು. ನೋಡಿ, ಇದರಲ್ಲಿ ಸುಮಾರು ನಮ್ಮ ತಾತನ ವಿರುದ್ಧವಾಗಿ, ಅಂದರೆ ತಾತನಿಂದ ನೊಂದಂತಹ ಕೇಸುಗಳು, ನೊಂದಂಥವ್ರು ದಲಿತರು ಎಲ್ಲರೂ ಸುಮಾರು ಕೇಸ್ ಕೊಟ್ಟಿದ್ದಾರೆ. ಮುನ್ನೂರಕ್ಕಿಂತ ಹೆಚ್ಚು ಕೇಸ್ಗಳಿವೆ. ಆದರೆ ಅವ್ರನ್ನನ್ನು ಕರ್ಕೊಂಬಂದು, ನಮ್ಮ ತಾತನ ಕರ್ಕೊಂಬಂದು ಸ್ಟೇಷನಲ್ಲಿ ಕೂರಿಸುವಂತಹ ನಿಮಗೆ ಅಧಿಕಾರನೇ ಇಲ್ವಾ? ಏನು ಮಾಡೋದು? ಅಧಿಕಾರ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಏನು ಹೇಳಿ? ಅವ್ರ ಕಡೆ ಯಾರು ಕಂಪ್ಲೇಂಟ್ ಕೊಡ್ತಾರೆ, ಇವ್ರ ಕಡೆ ಯಾರು ಕಂಪ್ಲೇಂಟ್ ಕೊಡ್ತಾರೆ, ಅದನ್ನೆಲ್ಲ ನೀವು ಸರಿಗೆ ಏನು ತನಿಖೆ ಮಾಡ್ತಾ ಇಲ್ವಾ? ಏನಾದರೂ ನಮ್ಮ ಸರ್ಕಾರದವರು ನಿಮ್ಗೆ ಸಂಬಳ ಕಮ್ಮಿ ಏನಾದರೂ ಕೊಡ್ತಾ ಇದ್ದಾರಾ? ಕಮ್ಮಿ ಅನಿಸಿದರೆ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡಿ ಅಂತೇಳಿ ಒಂದು ಅರ್ಜಿ ಬರ್ಕೊಡಿ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿ, ಸ್ವಲ್ಪ ಬೆಳ್ತಂಗಡಿ ಪೊಲೀಸ್ ಪೊಲೀಸರಿಗೆ ಸ್ವಲ್ಪ ಅದೇನೋ ಸಂಬಳ ಜಾಸ್ತಿ ಮಾಡಂತ ನಾವು ಕೂಡ ಒತ್ತಾಯ ಮಾಡ್ತೀವಿ. ಅದನ್ನ ಬಿಟ್ಬಿಟ್ಟು ಒಂದು ಸೈಡ್ ಹಾಕ್ರಿ ನೀವು ತನಿಖೆಗೆ ಮುನ್ನ ಹೋಗ್ತಾ ಇದ್ದೀರಾ. ಒಂದೇ ಕೆಲಸ ನಿಮ್ಮದೇನು, ನಕಲಿ ದೇವಮಾನವರ ನಕಲಿ ದೇವಮಾನವರ ಕಡೆಯಿಂದ ಯಾರಾದರೂ ಬಂದು F I R N C R ಮಾಡಿಸಿದ್ರೆ ಇಮಿಡಿಯೇಟಾಗಿ ಆ್ಯಕ್ಷನ್. ಸೌಜನ್ಯ ಹೋರಾಟಗಾರರು ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ನೋ ಆ್ಯಕ್ಷನ್, ಓನ್ಲಿ ಸ್ಲೀಪಿಂಗ್. ಆ ಕೇಸ್ ಫೈಲು ನೀವು ಸಮೇತ sleeping. What what is this ವಂಕಾಯ್ police? ಇದೇ ಕೆಲಸ ಮಾಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೋಡಿ ಸ್ನೇಹಿತರೆ, ನಾವು ಹೇಳ್ತಕ್ಕಂಥ ನಿಮಗೆ ಸ್ವಲ್ಪ ಕಾಮಿಡಿ ಆಗಿರ್ಬೋದು, ಬಟ್ಟು ಮುನ್ನೂರ ಮೂವತ್ತಕ್ಕೂ ಹೆಚ್ಚು ಕೇಸ್ಗಳಿವೆ. ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ತಾತನನ್ನು, ನಮ್ಮ ತಾತನ ಹೆಸರು ಡಾಕ್ಟರ್ ದೇವ ಮಾನವ ಅಂತ ನೀವು ತಿಳ್ಕೊಂಡಿದ್ದೀರಾ, ಅದು ತಪ್ಪು. ನಮ್ಮ ತಾತ ಅಂದರೆ ಏನು ಅಂದ್ಕೊಂಡ್ಬಿಟ್ಟಿದ್ದೀರಾ ನೀವು ಹೇಳಿ? ರಾಜ್ಯ ರಾಜ್ಯ ದೇಶ ದೇಶವನ್ನೇ ನಡುಗಿಸುವ, ರಾಜ್ಯ ದೇಶ ವಿದೇಶವನ್ನು ಸಮೇತ ನಡುಗಿಸುವ ತಾಕತ್ತು ನಮ್ಮ ತಾತನಿಗಿದೆ. ಆದರೆ ನೀವು ಮಾತ್ರ ಏನು ಮಾಡ್ತಾ ಇಲ್ಲ. ನಮ್ಮ ತಾತನ ಚೇಲಗಳು ಬಂದು ನಿಮಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ನೀವು ಹುರ್ಕೊಂಡು ಹುಪ್ಪನ್ನ ಅದೇನೋ ಬೆಂಕಿ ಉರಿತಲ್ಲ, ಬೆಂಕಲ್ಲಿ ಉಪ್ಪು ಹಾಕಿದ್ರೆ ಹೆಂಗೆ ಉರಿತೋ ಆ ಥರ ಹುರ್ಕೊತಾ ಇದ್ದೀರಾ. ಹುರ್ಕೊಂಡು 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 ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಆ ತನಿಖೆ ಮಾಡಿ ಈ ತನಿಖೆ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊತಾ ಇದ್ದೀರಲ್ರಿ ಸಾಹೇಬ್ರೆ. ಆ ಟೈಮ್ ವೇಸ್ಟ್ ಮಾಡ್ಕೊಂಬೋದನ್ನು ಬಿಟ್ಟು ಆ ವಿಡಿಯೋದಲ್ಲಿ ಇದೆಯಲ್ಲ ಯಾರಿಗೆ ಯಾರು ಬೈದಿರ ಅಂತೇಳಿ ಅದನ್ನ ತಿಳ್ಕೊಂಡು ಇಲ್ಲ ಕಣಪ್ಪ ಇದು ಕೇಸ್ ಮಾಡೋಕ್ಕಾಗೋದಿಲ್ಲ ಹೋಗಿ ಅಂತ ಹೇಳ್ಬೋದಾಗಿತ್ತಲ್ಲ. ಇದನ್ನ ಹ್ಯಾಕ್ ಮಾಡ್ತಾ ಇಲ್ಲ ನೀವು? ಇದರಿಂದ ಗೊತ್ತಾಗುತ್ತಲ್ವಾ ಇಡೀ ಕರ್ನಾಟಕ ಜನತೆಗೆ ಒಂದು ಸೈಡ್ ನೀವು ಕಂಪ್ಲೇಂಟ್ ತೊಗೊತಾ ಇದ್ದೀರಾ ಅಂದರೆ ಅಲ್ಲಿ ನಿಮಗೆ ಆಜ್ಞೆ ಬಂದ ಮೇಲೆ ಮಾತ್ರ ನೀವು ಕೇಸ್ ತೊಗೊತಾ ಇದ್ದೀರಾ. ಅಂದರೆ ನಾವೇನಾದರೂ ಕಂಪ್ಲೇಂಟ್ ಕೊಡೋಕ್ಕೆ ಬಂದರೆ, ಅಂದರೆ ನೊಂದಂಥವರು ಧರ್ಮಸ್ಥಳ ಬೆಳ್ತಂಗಡಿಯಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ಬಂದರೆ ಕೇಸೇ ತೊಗೊಳ್ತಾ ಇಲ್ಲ. ಯಾಕೆ? ವೈ? ಇವಾಗಲೇನಾದ್ರು ತಗೊಂತಾರ ನನಗಂತೂ ಗೊತ್ತಿಲ್ಲ, ಹಿಂದೆ ಅಂತ ತಗೊಂಡಿರೋ ಹಿಸ್ಟ್ರಿನೇ ಇಲ್ಲ. ಎಷ್ಟೋ ಅನಾಥ ಶವಗಳು ಒಂದು ಎರಡಲ್ಲ ಬೇಜಾನಿದ್ದಾವೆ ಒಂದೇ ದಿನ. ಅಂದರೆ ನೋಡಿ, ಒಂದು ಎಪ್ಪತ್ತೈದು ಅನಾಥ ಶವಗಳು ಅವತ್ತೇ ಪೋಸ್ಟ್ ಮಾರ್ಟಮು, ಅವತ್ತೇ ಸ್ಮಾಶ್, ಅವತ್ತೇ ಉಣಾಕ್ತಕ್ಕಂಥ ಕೆಲಸ. ಅದೇನೋ ಫೋಟೋ ಗೀಟ್ ತಗೊಂಡಿದ್ದೀರೋ ಬಿಟ್ಟಿದ್ದೀರೋ ನಮಗಂತೂ ಗೊತ್ತಿಲ್ಲ, ಅದ್ರ ಮಾಹಿತಿಯಲ್ಲಿ ಸಿಗ್ತಾ ಇಲ್ಲ. ಆರ್ ಟಿ ಎಲ್ ಹಾಕಿರೋ ಸಮೇತಲ್ಲಿ ಮಾಹಿತಿ ಸಿಗ್ತಾ ಇಲ್ಲ. ಆದರೆ ನಮ್ಮ ತಾತನ ಕರ್ಮಕಾಂಡ ಪುಸ್ತಕ ಎಲ್ಲ ಬಿಡುಗಡೆ ಆಗ್ತಿದೆ, ಬಿಡುಗಡೆ ಸಮೇತ ಆಗಿದೆ. ಅದ್ರ ಬಗ್ಗೆ ನಿಮ್ಮ ಆ್ಯಕ್ಷನ್, ನಮ್ಮ ಆ್ಯಕ್ಷನ್ ಇಷ್ಟೇ. ಟೋಪಿ ಇದೆ ತಲೆ ಮೇಲೆ, ಆದರೆ ಅದಕ್ಕೆ ಪರ್ಮಿಷನ್ ಇಲ್ಲ ಸಾಹೇಬ್ರೆ. ನೀವು ನಿಮ್ಮ ಹೋರಾಟವನ್ನು ಮಾಡ್ಕೊಂಡು ಹೋಗ್ತಾ ಇರಿ, ಬಾಯಿ ಬಡ್ಕೊತಾ ಇರಿ, ನಮ್ಮ ತಾತಂದೇನು ಮಾಡೋಕ್ಕಾಗೋದಿಲ್ಲ ನಿಮ್ಮ ಕೈಲಿ. ಇಷ್ಟೇ ನಿಮ್ಮ ಆನ್ಸರ್ ಅಲ್ವಾ ಸ್ನೇಹಿತರೆ? ಇವ್ರು ಹೇಳ್ತಕ್ಕಂಥದ್ದು ಹಾಗೆ ತಾನೇ ಇರೋದು, ನಮಗಂತೂ ಗೊತ್ತಿಲ್ಲಪ್ಪ. ಹಾ ಹಾ ಈ ಕಿರೀಟವನ್ನು ತೆಗೆದು ಸೈಡ್ಗಿಡೋದು. ನಮಸ್ಕಾರ ಸ್ನೇಹಿತರೆ, ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಇದು ನನ್ನ ಒಂದು ಕಲ್ಪನೆಯ ಕತೆ. ಹಾಗೆ ನಡೀತಕ್ಕಂಥ ಕಥೆಯನ್ನು ನನಗೆ ಹೆಂಗೆ ಬರುತ್ತೋ ಹಂಗೆ ಹೇಳಿದ್ದೀನಿ. ದಯವಿಟ್ಟು ಇದರಲ್ಲಿ ಏನಾದರೂ ತಪ್ಪಿದರೆ, ನಿಮಗೆ ತಪ್ಪು ಅನಿಸಿದರೆ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಕಾಮೆಂಟ್ ಬಾಕ್ಸು ಖಾಲಿ ಇದೆ. ಸತ್ಯ ಇದ್ದರೆ ಸತ್ಯ ಅಂತೇಳಿ ಕಾಮೆಂಟ್ ಮಾಡಿ, ತಪ್ಪಿದ್ರೆ ತಪ್ಪಂತ ಕಾಮೆಂಟ್ ಮಾಡಿ. ನಿಮಗೆ ಯಾವುದೇ ಒಂದು ರಿಟ್ರಾಕ್ಷನ್ ಇರುವುದಿಲ್ಲ. ಅಂದರೆ ಪೊಲೀಸರಿಗೆ ರಿಟ್ರಾಕ್ಷನ್ ಇದೆ, ನಾವು ಸೌಜನ್ಯ ಹೋರಾಟಗಾರರು ಏನಾದರೂ ಬಂದು ಕಂಪ್ಲೇಂಟ್ ಕೊಟ್ಟರೆ ತಗೋಬಾರ್ದು, ಇಲ್ಲ ಅವ್ರಿಗೆ ಕೇಳಬೇಕು ಇವ್ರಿಗೆ ಕೇಳಬೇಕು, ನಮಗೆ ಅಂಥ ರಿಟ್ರಾಕ್ಷನ್ ಇಲ್ಲ. ನೀವು ಕಾಮೆಂಟ್ ಬಾಕ್ಸಲ್ಲಿ ಏನು ಬೇಕಾದ್ರೂ ಬಂದು ಮಾಡ್ಬೋದು. ನಮಗೆ ಸೌಜನ್ಯ ಹೋರಾಟಕ್ಕೆ ಬೆಂಬಲ ನಿಮ್ಮದೆಲ್ಲ ಬೇಕು. ಸೌಜನ್ಯ ಹೋರಾಟ ಅಂತ ಹೇಳಿ ನೀವು ಒಬ್ಬೇ ಹುಡುಗ ತಿಳ್ಕೊಬೇಡಿ, ಅಲ್ಲಿ ಸಾವಿರಾರು ಸೌಜನ್ಯಗಳಿದ್ದಾರೆ, ನೂರಾರು ಸೌಜನ್ಯಗಳಿದ್ದಾಳೆ. ಆ ನೂರಾರು ಸೌಜನ್ಯರ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಕ್ಕಂಥದ್ದು. ಈ ಒಂದು ಹುಡುಗಿ ಅಂತೇಳಿ ಒಂದು ಹುಡುಗಿ ಅಂತೇಳಿ ನೀವು ಹಿಂದೇಟ್ ಹಾಕಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ, ಅಲ್ಲಿ ಹೋಗಿರ್ತಕ್ಕಂಥದ್ದೆಲ್ಲ ಹಿಂದೂ ಹೆಣ್ಮಕ್ಳು, ಹಿಂದೂ ಗಂಡು ಮಕ್ಕಳು ಅಂಥವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ, ಕೊಲೆ ಮಾಡಿದ್ದಾರೆ, ಸುಲಿಗೆ ಮಾಡಿದ್ದಾರೆ ಅಂತೇಳಿ ಆ ರಿಪೋರ್ಟಲ್ಲೇ ಇದೆ. ಆ ದಾಖಲಾತಿ ಪ್ರಕಾರ ನೋಡ್ಕೊಂತ ಹೋದರೆ ಅದರಲ್ಲಿದೆ ನೋಡ್ರಿ. ಒಂದು ವಿಚಾರ, ಮಹಾಬಲಿ ಶೆಟ್ಟರು ನಮ್ಮ ಗಿರೀಶ್ ಮಟ್ಟಣ್ಣನವರು ಒಂದೇ ಒಂದು ಬಾಂಬ್ ಹಾಕಿದರು. ಏನಂತ? ಅಲ್ಲಿ ಏನಾದರೂ ಕಟ್ಟಿಂಗ್ ಆಗ್ತಿದೆ ನಿಮ್ಮ ಆಸ್ಪತ್ರೆಯಲ್ಲಿ, ಹೆಗಡೆ ಆಸ್ಪತ್ರೆಯಲ್ಲಿ. ಅದಕ್ಕೆ ಅವ್ರು ಏನಂದ್ರು ಗೊತ್ತಾ? ಮಹಾಬಲಿ ಶೆಟ್ಟರು ಗಿರೀಶ್ ಮಟ್ಟಣ್ಣನವರ ಕಡೆಯಿಂದ ನಮಗೆ ಜೀವ ಬೆದರಿಕೆ ಇದೆಯಂತೆ, ಜೆಡ್ ಪ್ಲಸ್ ಸೆಕ್ಯೂರಿಟಿ ಬೇಕಂತೆ. <laughs> ಯಾಕೆ ಹೇಳಿ? ಅಲ್ಲಿ ಸ್ವಲ್ಪ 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 ಏನಾದರೂ ಅಂಗಗಳು ಕಸಿ ಮಾಡಿ ದುಡ್ಡು ಗಿಡ್ಡು ಮಾಡ್ಕೊಂಡಿದ್ರೆ ನೀವು, ನಮಗಂತೂ ಗೊತ್ತಿಲ್ಲ. ಅದ್ರ ಬಗ್ಗೆ ನೀವೇ ಕ್ಲಾರಿಟಿ ಹೇಳ್ಬೇಕು. ಯಾಕ್ರಿ ನಿಮಗೆ ನಿಮ್ಮ ದೊಡ್ಡ ಸಾಹೇಬರು, ನಮ್ಮ ತಾತ ನಮ್ಮ ತಾತ ತಾತ ನಿಮ್ಗೆ ಸೆಕ್ಯೂರಿಟಿ ಕೊಡಲ್ವಾ? ಆ ತಾತನ ಕಡೆಯಿಂದ ನಿಮ್ಗೆ ಸೆಕ್ಯೂರಿಟಿ ಸಿಗೋದು ನೂರಕ್ಕೆ ನೂರು ಪರ್ಸೆಂಟು ಸುಳ್ಳು. ಯಾಕೆ ಗೊತ್ತಾ? ಇವರೊಂದು ದೊಡ್ಡ ಸಾಕ್ಷಿ ಆಗ್ತಾರಲ್ವಾ, ಒಂದೇ ಕಡೆ ಪೋಸ್ಟ್ ಮಾಡಿ ಎಪ್ಪತ್ತೆಂಬತ್ತು ಶವಗಳನ್ನು ಊತಾಕಿದೆ ಅಂತೇಳಿ ಹೇಳ್ತಾ ಇದ್ದಾನಲ್ಲ, ಬೊಗಳೆ ಬಿಡ್ತಾನಲ್ಲ, ಅದು ಕೂಡ ಪ್ರೂಫ್ ಬೇಕಲ್ವಾ? ಈ ಎಲ್ಲಿ ಪ್ರೂಫ್ ಇಲ್ಲ ಅಂತೇಳಿ ನಿಮ್ಮನ್ನು ಸಮೇತ ಮ್ಯಾಪ್ ಕಳಿಸಿದ್ರೆ ಕಳಿಸ್ಬೋದು, ಇಲ್ಲಾಂದ್ರೆ ಎಲ್ಲ ಒಂದು ನೀವು ಏನೋ ಬಿಕ್ಕಂಡು ಏನೋ ಮಾಡ್ಕೋಬೋದು. ನಮಗಂತೂ ಗೊತ್ತು, ಜೆಡ್ ಪ್ಲಸ್ ಸೆಕ್ಯೂರಿಟಿ ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಬಂದರೆ ಬರ್ಬೋದು, ಇವತ್ತು ನಾಳೆ ನಾಡ್ದ ಬಂದರೆ ಬರ್ಬೋದು. ಸಾಹೇಬ್ರೆ ಮಹಾಬಲ್ ಶೆಟ್ರೆ, ನಿಮಗೆ ದಯವಿಟ್ಟು ನಾವು ಸೆಕ್ಯೂರಿಟಿ ಕೊಡೋ ಕೆಲಸವನ್ನು ನಿಯತ್ತಾಗಿ ಮಾಡ್ತಾವ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ಯಾಕೇಳಿ ನೀವು ನಮಗೆ ದೊಡ್ಡ ಶಕ್ತಿ ಇದ್ದಂಗೆ. ಯಾಕೇಳಿ ಸಂತೋಷ್ ರಾವ್ ನಿಮ್ಮನ್ನು ಹಿಂಗೆ ಆಂಜನೇಯ ಥರ ಎತ್ಕೊಂಡು ಹೋಗಿದ್ದ, ಅದಕ್ಕೆಲ್ಲ ಸಾಕ್ಷಿ ಹೇಳ್ತಕ್ಕಂಥದ್ದು ನೀವೆಲ್ಲ. ಅದೇನೋ ಸೌಜನ್ಯ ಕೇಸಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಸಂತೋಷ್ ರಾವು ಹಸ್ತಲಾಘವ ಮಾಡ್ತಾ ಇದ್ದ ಅಂತೇಳಿ ನೀವು ಹೇಳ್ತಾ ಇದ್ರಲ್ಲ, ಅದಕ್ಕೇನಾದರೂ ಪ್ರೂಫ್ ಬೇಕಲ್ವಾ? ಅಲ್ಲ ರೀ, ಆ ವೈಗೆ ಫಿಮೋಸಿಸ್ ಇದೆ, ಅವ್ನು ಬೇಕು ಬೇಕಂತ ಯಾಕೆ ಹಸ್ತಲಾಘವ ಮಾಡ್ಕೊಂತಾನೆ? ಆ ನೋವು ಯಾಕೆ ಪಟ್ಕೊಂತಾನೆ ಅವನು? ಇದು ಕಾಮನ್ ಸೆನ್ಸ್ ಕೂಡ ಬೇಡ. ಸುಮ್ಮನೆ ಪಬ್ಲಿಕ್ಕಾಗಿ ಬಂದು ಯಾವುದೋ ಒಂದು ಕಚಡ ಮಾಧ್ಯಮದಲ್ಲಿ, ಕಚಡ ದುಡ್ಡು ಇಸ್ಕೊಂತಿರೋ ಮಾಧ್ಯಮದಲ್ಲಿ ಬಂದು ನೀವು ಬೊಗಳೆ ಬಿಡ್ತಾ ಇದೀರಲ್ಲ, ಸಂತೋಷ್ ರಾವ್ ನಮ್ಮನ್ನು ನನ್ನನ್ನು ಎತ್ಕೊಳ್ತಿದ್ದ ಅಂತ.
ಬಂದಾಯಿತು. ಸೊ ನಾನು ಅವನು ಕೇಳಿದಾಗ can you lift me ಅಂತ. ನಾನೊಂದು ಹತ್ತು ಕೆ ಜಿ ಕಡಿಮೆ ಇದ್ದೆ ಆವಾಗ, ಈಗ ನಾನು ನೂರು ಕೆ ಜಿ ಇದ್ದೇನೆ, ಆವಾಗೊಂದು ಎಂಬತ್ತೆಂಟು ಎಂಬತ್ತೇಳು ಇರ್ಬೋದು. He lift he lifted me ಆವಾಗ. ಸೊ ನಾನು ಅವ್ರ ಹತ್ರ ನನ್ನನ್ನು ಎತ್ತಲಿಕ್ಕಾಗ್ತದೆ ಕೇಳಿದೆ. ಆವಾಗ ನನ್ನನ್ನು ಎತ್ಕೊಂಡು ಹೋದ್ರು.
ನೀವೇನಾದರೂ ಮಂಡಕ್ಕಿನ ಹಿಂಗೆ ಎತ್ಕೊಂಡು ಹೋಗೋಕೆ ನಮಗಂತೂ ಗೊತ್ತಿಲ್ಲ. ಎತ್ಕೊಂಡಿರ್ತಕ್ಕಂಥ ಫೋಟೋ ಏನಾದರೂ ಇದ್ದರೆ ಹಾಕಿ ಜಮಾ ಸಾಮಾಜಿಕ ಜಾಲತಾಣದಲ್ಲಿ, ಅದನ್ನು ಕೂಡ ನೋಡ್ತೀವಿ.
ಓಕೆ ಓಕೆ ಮತ್ತು ನಮ್ಮೇಲೆ ಕೂಡ ಹೇಳ್ಬಿಡಿ, ಜ್ವಾಲಾಮುಖಿ ನ್ಯೂಸು ಅವ್ನು ಯಾವನೋ ಇದಾನಲ್ಲ ಜ್ವಾಲಾಮುಖಿ ನ್ಯೂಸ್ ನಾನು ಮಲ್ಲಿಕಾರ್ಜುನ ಅಂತೇಳಿ, ಅವನು ಕೂಡ ನಮ್ಮ ಮೇಲೆ ಬೆದರಿಕೆ ಕರೆ ಮಾಡಿದಂತ. ಸ್ವಾಮಿ ನಿಮ್ಮ ನಂಬರ್ ನಮ್ಮ ಹತ್ರ ಇಲ್ಲ, ನಮ್ಮ ನಂಬರ್ ಬೇಕಾದ್ರೆ ಯೂಟ್ಯೂಬಲ್ಲಿ ಸಿಗುತ್ತೆ, ನಮಗೆ ಬೇಕಾದ್ರೆ ಫೋನ್ ಮಾಡ್ಬೋದು, ಯಾರು ಬೇಕಾದ್ರೆ ಫೋನ್ ಮಾಡ್ಬೋದು, ಬಟ್ ನಾವು ನಿಮಗೆ ಯಾವುದೇ ಥರದ ಫೋನ್ ಮಾಡುವಲ್ಲ. ಯಾಕಂದರೆ ಇದನ್ನು ಕೂಡ ಹೇಳ್ಬಿಡ್ತೀವಿ, ನೀವೆಲ್ಲೋ ನಮಗೆ ಧಮಕಿ ಹಾಕಿದಾವಯ್ಯ ಅಂತೇಳಿ. ನಾವು ಧಮಕಿ ಹಾಕೋರಲ್ಲ, ನಮಗೆ ನ್ಯಾಯ ಬೇಕು. ಅದರಿಂದ ನಿಮ್ಮ ಕಡೆಯಿಂದ ಭಾಳ ಎಕ್ಸ್ಪೆಕ್ಟೇಷನ್ ಇದೆ ನಮಗೆ, ನ್ಯಾಯ ಕೊಡ್ಸ್ತಕ್ಕಂಥದ್ದು ಭಾಳ ಇದೆ. ನೀವು ಅದಕ್ಕೋಸ್ಕರ ನೀವು ಇರಬೇಕು ನಮಗೆ. ನಿಮಗೆ ಜೆಡ್ ಪ್ಲಸ್ಸು ತ್ರೀ ಪ್ಲಸ್ ಎಲ್ಲ ಸೆಕ್ಯೂರಿಟಿ ಏನಿದೆಯೋ ಆ ಸೆಕ್ಯೂರಿಟಿ ಎಲ್ಲ ಕೊಟ್ಟು ಕಾಪಾಡ್ತಕ್ಕಂಥ ಕೆಲಸ ನಮ್ಮ ಸೌಜನ್ಯ ಹೋರಾಟಗಾರರು ಕೇಳ್ಕೊಂಡಿದ್ದಾರೆ. ಬಟ್ ಸರ್ಕಾರದವ್ರು ಏನು ಮಾಡ್ತಾರೆ ನಮಗೆ ಗೊತ್ತಿಲ್ಲ ಅಷ್ಟೇ. ನೋಡಿ, ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಮ್ಮ ತಾತನ ವಿರುದ್ಧವಾಗಿ ನೀವು ಏನಾದರೂ ಧ್ವನಿ ಎತ್ತಿದರೆ, ತಾತ ನಾನು ಧ್ವನಿ ಎತ್ತಾ ಇದ್ದೀನಿ ನಿಮ್ಮ ವಿರುದ್ಧವಾಗೋ ವಿರುದ್ಧವಾಗಿ ಇಲ್ಲ ವಿರುದ್ಧವಾಗಿ ಇಲ್ದಂಗೆ ಎತ್ತಿರ್ಬೋದು, ಆದರೆ ಸ್ವಾರಿ, ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳಿಗೆ ನ್ಯಾಯ ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು, ಅದ್ರ ಬಗ್ಗೆ ನಾವು ಮಾತಾಡ್ತಕ್ಕಂಥದ್ದು. ನಿಮ್ಮ ವಿರುದ್ಧವಾಗಿ ಅಂದ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ ತಾತ, ನೀವು ನಮಗೆ ಬೇಕು, ದೊಡ್ಡ ತಾತ ನೀವು, ನೀವು ನಿಮ್ಮ ಸ್ಥಾನ ಹಂಗೆ ಇರಬೇಕು. ನೀವು ನಮ್ಮ ತಾತನ ಹೆಸರು ಡಾಕ್ಟರ್ ಡಾಕ್ಟರ್ ದೇವ ಮಾನವ, ನಕಲಿ ದೇವ ಮಾನವ ಅಷ್ಟೇ. ನಮಸ್ಕಾರ ಸ್ನೇಹಿತರೆ, ಇದರಲ್ಲಿ ಏನಾದ್ರು ತಪ್ಪಿದೆಯಾ, ನಿಮಗೆ ಕಾಮಿಡಿ ಅನಿಸಿದ್ರೆ ಸಾರಿ. ಯಾಕಂದರೆ ಈ ಥರ ವಿಡಿಯೋ ವೈರಲ್ ಆದರೂ ಸಮೇತ ನಮಗೇನು ಬೇಜಾರಿಲ್ಲ. ಯಾಕೇಳಿ ಸತ್ಯದ ಪರ ನಿಂತ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು, ಸತ್ಯಾಂಶ ಹೊರಗೆ ಬರ್ತಕ್ಕಂಥದ್ದು ನಮಗೆ ಬೇಕು ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಅದನ್ನ ಬಿಟ್ಬಿಟ್ಟು ಎಲ್ಲ ಮಾಧ್ಯಮದಲ್ಲಿ ಗಿರೀಶ್ ಮಟ್ಟಣ್ಣವರ್, ಜಯಂತಣ್ಣ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರೆಸ್ಟ್ ಈ ರೆಸ್ಟ್ ನಾವು ಆ ಥರ ಹೇಳೋದೇ ಇಲ್ಲ. ಅವ್ರನ್ನೆಲ್ಲ ನಿಜವಾಗ್ಲೂ ಭೇಟಿಯಾಗಿ ಬಂದ್ವಿ, ಆ ಥರ ಏನೂ ಇಲ್ಲ. ಅವರೆಲ್ಲ ತನಿಖೆ ಸಹಕರಿಸ್ತಾ ಇದ್ದಾರೆ, ಅವ್ರ ಹತ್ರ ಏನಿದೆ ಅವೆಲ್ಲ ದಾಖಲೆ ತಗೊಂಡು ಕೊಡ್ತಾ ಇದ್ದಾರೆ. ಮೊನ್ನೆ ಸಮೇತ ನಾವು ಹೋಗಿದ್ದೆ ಧರ್ಮಸ್ಥಳಕ್ಕೆ, ಪಾಂಗಳ ಅಂದರೆ ಸೌಜನ್ಯ ಮನೆಗೆ ಹೋಗಿದ್ದೆ. ಅವತ್ತು ಅಲ್ಲಿ ಕೂಡ ನಮಗೆ ಸಿಕ್ಕರವರು, ಎಲ್ಲ ದಾಖಲಾತಿ ಕೊಟ್ಟು ಎಲ್ಲ ತನಿಖೆ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಸೌಜನ್ಯ ಹೋರಾಟಗಾರರು ಪ್ರತಿಯೊಂದು ದಾಖಲೆ ತಗೊಂಡು ಹೋಗಿ ಅಲ್ಲಿ ಏನು ಬೇಕು ಏನು ಬೇಡ ಪ್ರತಿಯೊಂದು ಇಂಚಿಂಚು ಮಾಹಿತಿ ಎಸ್ ಐ ಟಿಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ ಎಲ್ಲ ಪ್ರತಿಯೊಂದು ಹೇಳ್ತಾ ಇದ್ದಾರೆ. ಅದು ಯಾವುದು ಮನೇಲಿ ಬರಲ್ಲ. ನಮ್ಮ ತಾತನ ಪವರೇ ಇದು. ನಮ್ಮ ತಾತನ ಪವರ್ ಮುಂದೆ ಸೌಜನ್ಯ ಹೋರಾಟಗಾರರು ಸ್ವಲ್ಪ ಕಡಿಮೆ ಇದ್ದಾರೆ, ಬಟ್ ಬರುತ್ತೆ ನಿಜವಾದ ಎಸ್ ಐ ಟಿ ತನಿಖೆಯಿಂದ ಹೊರಗೆ ಬರ್ತಲ್ಲ, ಅವಾಗ ನಿಜವಾದ ಹೋರಾಟಗಾರರ ತಾಕತ್ತು ದೌಲತ್ತು ಏನಿದೆ ಎಂಬುದು ಇಡೀ ರಾಜ್ಯಕ್ಕೆ ಗೊತ್ತಾಗುತ್ತೆ. ಏನೋ ಎಂಜಲು ತಿಂಬ ಮಾಧ್ಯಮಗಳನ್ನು ಸೃಷ್ಟಿ ಮಾಡಿ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಏನೇನೋ ಏನೇನೋ ಬಿಂಬಿಸ್ತಾ ಇದ್ದಾರಲ್ಲ, ಅದೆಲ್ಲ ಸುಳ್ಳೆಂದು ಗೊತ್ತಾಗುತ್ತೆ. ಅವಾಗಿದೆ ನಿಮಗೆ ಕರಾಮತ್ತು. ಇದು ಸೌಜನ್ಯಳ ಶಕ್ತಿಯಿಂದ ಬರ್ತಕ್ಕಂಥದ್ದು ಸೌಜನ್ಯ ಹೋರಾಟಗಾರರಿಗೆ. ಅವರೇ ಯಾವುದೇ ಒಂದು ತರಹದ ತಪ್ಪುಗಳನ್ನು ಮಾಡಿದ್ದರೂ ನಿಮಗೆ ಕಂಡು ಬಂದಿದ್ದರೂ ಸಹ ನಮಗೆ ತೋರಿಸ್ತಕ್ಕಂಥದ್ದು ನಿಮ್ಮ ಕೆಲಸ. ನೀವು ತೋರಿಸಿ ಮಾಧ್ಯಮದವರು ತಪ್ಪಿದ್ರೆ, ತಪ್ಪು ಮಾಡಿಲ್ವಾ ಓಕೆ, ತಪ್ಪು ಏನು ಮಾಡಿದ್ದಾರೆ, ಕರೆಕ್ಟ್ ಏನು ಮಾಡಿದ್ದಾರೆ ಅದನ್ನು ಕೂಡ ತೋರಿಸ್ಬೇಕು ನೀವು. ಅದನ್ನ ತೋರಿಸಿದ್ರೆ ನಿಮ್ಮ ಮೇಲೆ ಕೂಡ ಗೌರವ ಬರುತ್ತೆ. ಅದನ್ನ ಬಿಟ್ಬಿಟ್ಟು ಕೆಲವೊಂದು ಮಾಧ್ಯಮಗಳು ಎಂಜುತ್ತಿಲ್ವ, ಕೆಲವೊಂದು ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳು ಅಂತ ಹೇಳ್ತಾ ಇಲ್ಲ, ಇಷ್ಟೊಂದು ದಾಖಲಾತಿ ಇದೆ.
ಎಷ್ಟು ಪುಟ ಇದೆ ನೋಡಿ. ಇಷ್ಟೊಂದೆಲ್ಲ ನಮ್ಮ ತಾತನ ಬಗ್ಗೆ, ನಮ್ಮ ತಾತನ ಹಿಸ್ಟ್ರಿ ಇದು. ಏನು ಕಿತ್ಕೊಂತೀರಿ ನೀವು ಕಿತ್ಕೊಳ್ರಿ ನಮ್ಮ ತಾತನ, ಏನೂ ಆಗಲ್ಲ, ಸರ್ಕಾರದ ಕೈಯಿಂದನೂ ಆಗಲ್ಲ. ನಮ್ಮ ಈ ಒಂದು ಅಳಿಲು ಸೇವೆ ಹೋರಾಟ ಎಲ್ಲ ವ್ಯರ್ಥ, ಏನೂ ಮಾಡೋಕ್ಕಾಗಲ್ಲ ಅಂತ ಸರ್ಕಾರದ ಅಡಿಯಲ್ಲಿ ನಾವಿದ್ದೀವಿ. ಎಂತ ಮಾಡೋದು ಸ್ವಾಮಿ, ಅಳುವುದೊಂದೇ ಬಾಕಿ ಇದೆ. ಬಟ್ ಅಳ್ತಾ ಇಲ್ಲ, ಧೈರ್ಯವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ನಮ್ಮ ತಾತನ ಕಂಬಿಯಿಂದ ಹೋಗಂಗೆ ಇವತ್ತಲ್ಲ ನಾಳೆ ನಮ್ಮ ಸೌಜನ್ಯ ಹೋರಾಟಗಾರರು ಮಾಡೇ ಮಾಡ್ತಾರೆ. ಸೌಜನ್ಯ ಹೋರಾಟಗಾರರು ಮಾಡಿದ್ರ ಸಮೇತ ಎಸ್ ಐ ಟಿ ತಂಡದ ಅಧಿಕಾರಿಗಳು ನಿಖರವಾಗಿ ತನಿಖೆ ಮಾಡಿದರೆ ಪಕ್ಕ ಹಿಂದಕ್ಕೆ ಹೋಗುವುದಂತೂ ಗ್ಯಾರಂಟಿ. ಕಂಬಿ ಹಿಂದೆ ನಮ್ಮ ತಾತ, ಅವಾಗ ನಾವು ಅಳಬೇಕು ನಗಬೇಕು ಗೊತ್ತಾಗ್ತಿಲ್ಲ ಸ್ವಾಮಿ ನಮಗೆ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡೋ ಕನ್ನಡ ಜನತೆಗೆ ನಂದೇನಾದ್ರು ತಪ್ಪಿದ್ರೆ ದಯವಿಟ್ಟು ಸಾರಿ, ಕ್ಷಮಿಸಿ. ನಮಸ್ಕಾರ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ರೀಚ್.